ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸಾಧಿಸಿದ ವಿಜಯಗಳು, ಎದುರಿಸಿದ ಕಷ್ಟಗಳನ್ನೆಲ್ಲ ಮರೆತು ಪ್ರತಿ ಚಿಕ್ಕ ವಿಷಯಕ್ಕೂ ದುಃಖ ಪಡ್ತಾ, ದೇವರೇ ನನಗೆ ಯಾಕೆ ಇಷ್ಟು ಕಷ್ಟಗಳು ಕೊಟ್ಟಿದ್ದೀಯಾ, ನನ್ನ ಜೀವನ ಇಷ್ಟೇ ಅಂದ್ಕೊಂಡು ಸುಮ ಸಮಯವನ್ನು ದುರುಪಯೋಗ ಮಾಡ್ತಾ ಯಾವುದೇ ಪ್ರೊಡಕ್ಟಿವಿಟಿ ಇಲ್ಲದೆ ನಮ್ಮಲ್ಲೇ ತುಂಬ ಜನ ಅವ್ರ ಜೀವನವನ್ನು ಹಾಗೆ ಕಳೆದಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾನು ಪ್ರತಿಯೊಂದು ಚಿಕ್ಕ ವಿಷಯಕ್ಕೂ ಸೆಲ್ಫ್ ಕ್ರಿಟಿಸರ್ನ ಫಾಲೋ ಮಾಡ್ತಾ ಇರ್ತೀವಿ. ಇದರಿಂದ ಸ್ವಲ್ಪ ಒಳ್ಳೆಯದೇ ಆದರೂ ಪ್ರತಿ ಸಲ ಸೆಲ್ಫ್ ಕ್ರಿಟಿಸಮ್ ಕೆಲಸಕ್ಕೆ ಬರಲ್ಲ. ಇವೆಲ್ಲವೂ ಸಹ ನಮ್ಮ ಅನವಶ್ಯಕವಾದ ಭಯ, ಮಾನಸಿಕ ಒತ್ತಡ ಮುಂತಾದ ನೆಗೆಟಿವಿಟೀಸ್ನ ಹೆಚ್ಚಿಸುತ್ತೆ. ಇದರಿಂದ ನಾವು ಸೈಕಲಾಜಿಕಲ್ ಆಗಿ ತುಂಬ ತೊಂದರೆಗೊಳಗಾಗ್ತೀವಿ. ಈ ದಿನ ನಾವು ಯಾ ಯಾತಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀವಿ, ಅದರಿಂದ ಯಾವ ರೀತಿ ಹೊರಗಡೆ ಬರಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ವಿಡಿಯೋ ಕೊನೆ ತನಕ ನೋಡಿ. ನಿಮಗಿರುವ ಪ್ರಾಬ್ಲಮ್ಗೆ ಎಲ್ಲೋ ಒಂದತ್ರ ಸ್ವಲ್ಪನಾದರೂ ಸೊಲ್ಯೂಷನ್ ಸಿಗುತ್ತೆ. ನಿಮಗಿರುವ ಲೈಫ್ ತುಂಬ ಚಿಕ್ಕದು. ಯಾವಾಗೂ ದುಃಖ ಪಡ್ಕೋದು ಪಡೋದಕ್ಕೆ ಈ ಭೂಮಿ ಮೇಲೆ ಬಂದ್ರಾ? ನಿಮ್ಮನ್ನು ನೀವು ಡಿಪ್ರೆಷನ್ನಲ್ಲಿ ತಳ್ಳಿ ಅದರಲ್ಲೇ ಮುಳುಗೋದಕ್ಕೆ ಹುಟ್ಟಿದ್ದೀರಾ? ಈ ವಿಡಿಯೋದಲ್ಲಿ ವಿಷಯಗಳನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನೀವು ತುಂಬ ಸಂತೋಷವಾಗಿರಬಹುದು. ಈ ಕಲಿಯುಗದಲ್ಲಿ ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬರಿಗೂ ಕಷ್ಟನೇ ಯಾವ ಇಲ್ಲದೆ ಇರೋ ಮನುಷ್ಯನೇ ಯಾರೂ ಇಲ್ಲ. ಕೈ ಚಾಚಿ ಭಿಕ್ಷೆ ಬೇಡೋರಿಂದ ಹಿಡಿದು ಪ್ರಪಂಚನೇ ರೂಲ್ ಮಾಡೋರ್ವರೆಗೂ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ನಮ್ಮ ದೇಶದ ಅತೀ ದೊಡ್ಡ ಶ್ರೀಮಂತ ಮುಖೇಶ್ ಅಂಬಾನಿ ಅಷ್ಟು ಕೋಟಿಗಳಿದ್ದರೂ ಸಹ ಅವರ ಮಗ ಗುಣಪಡಿಸಲಾಗದ ರೋಗದಿಂದ ಬಳಲ್ತಾ ಇದ್ದಾರೆ. ಅಷ್ಟೇ ಯಾಕೆ, ನಮ್ಮೆಲ್ಲರಿಗೂ ಗೊತ್ತಿರೋ ಮತ್ತು ನಾವು ಆರಾಧಿಸೋ ಆ ಶ್ರೀರಾಮ, ಆ ದೇವರಿಗೆ ತಪ್ಪಿಲ್ಲ ಹದಿನಾಲ್ಕು ವರ್ಷ ವನವಾಸ. ಧರ್ಮದ ಕಡೆ ನಿಂತವರಿಗೆ ನಿಂತಂಥ ಪಾಂಡವರಿಗೆ ತಪ್ಪಿಲ್ಲ ಅಜ್ಞಾತವಾಸ. ಇನ್ನು ನಾವು ನೀವು ಕೇವಲ ಮನು ಮನುಷ್ಯರಷ್ಟೇ. ಒಂದು ಕ್ಷಣ ಕಣ್ಣು ಮುಚ್ಚಿ ನಿಮ್ಮ ಜೀವನವನ್ನು ನೀವೇ ಸೂಕ್ಷ್ಮವಾಗಿ ಗಮನಿಸಿ. ಇದಕ್ಕೆ ಮನೆ ಇಲ್ಲದೆ ಮರದ ನೆರಳಿನಲ್ಲಿ ಬದುಕು ನಡೆಸ್ತಾ ಇರೋರನ್ನ ನೋಡು. ಆಗ ನಿಮ್ಮ ಒಂದು ಮನೆ ಅವ್ರಿಗೆ ಸ್ವರ್ಗದಂತೆ ಕಾಣಿಸುತ್ತೆ. ನೀನು ಆರೋಗ್ಯವಾಗಿದ್ದು ನಿನ್ನ ಎಲ್ಲ ಕೆಲಸಗಳನ್ನು ನೀನೇ ಮಾಡ್ಕೊಳ್ತಾ ಇದೀಯ, ನೀನೇ ಅದೃಷ್ಟವಂತ. ರೋಗದಿಂದ ಹಾಸಿಗೆ ಮೇಲೆ ಮಲಗಿ ಜೀವಿಸ್ತಾ ಇರೋರನ್ನ ನೋಡು, ಅವ್ರಿಗೆ ಆರೋಗ್ಯ ಹೊಂದಿದ್ರೆ ಸಾಕು, ಬೇರೇನು ಬೇಡ ಜೀವನದಲ್ಲಿ ಅಂತ ಬಳಲ್ತಾ ಇರ್ತಾರೆ. ನಿನಗೆ ಇರೋ ಸಣ್ಣ ಕೆಲಸನ ನೋಡಿ ನೀನು ಕೀಳಾಗಿ ನೋಡ್ಕೊಳ್ಬೇಡ. ಆ ಕೆಲಸ ಕೂಡ ಇಲ್ಲದೆ ಇರೋನು ಒಂದೊತ್ತು ಹೊಟ್ಟೆಪಾಡಿಗಾಗಿ ಯೋಚಿಸ್ತಾ ಇರ್ತಾನೆ.
ಇವರೆಲ್ಲರಿಗೂ ಹೋಲಿಕೆ ಮಾಡಿಕೊಂಡ್ರೆ ನೀನು ಚೆನ್ನಾಗಿದೆಯಲ್ಲ, ಮತ್ತು ಯಾಕೆ ಇಷ್ಟು ಕಷ್ಟಪಡ್ತಾ ಇದೀಯಾ? ಯಾವತ್ತಾದರೂ ಯೋಚನೆ ಮಾಡಿದೀಯಾ? ಕೆಲವರು ಗೊತ್ತೋ ಗೊತ್ತಿಲ್ಲದೋ ತಪ್ಪು ಮಾಡ್ತಾರೆ, ಕೆಲವರು ಗೊತ್ತಿದ್ದೂ ತಪ್ಪು ಮಾಡ್ತಾರೆ, ಮತ್ತು ಕೆಲವರು ಯಾವ ತಪ್ಪು ಮಾಡ್ದೇ ಶಿಕ್ಷೆ ಅನುಭವಿಸ್ತಾ ಇರ್ತಾರೆ. ಯಾವುದೇ ಒಂದು ಕಷ್ಟನ ನೀವು ಫೇಸ್ ಮಾಡಿದ್ಮೇಲೆ ತುಂಬ ರಿಲ್ಯಾಕ್ಸ್ ಆಗಿ ಇರ್ತೀರ. ಅಂದರೆ ಸಮಸ್ಯೆ ಅನ್ನೋದು ಕನ್ಸಿಸ್ಟೆಂಟಾಗಿ ಇರೋದಲ್ಲ, ಇದ್ದೋಗೋದು ಇಲ್ಲ. ಹರಿಯೋ ನೀರಿನ ಥರ ಸಮಯದ ಜೊತೆ ಅದು ಸಹ ಕಣ್ಮರೆಯಾಗುತ್ತೆ. ಸಮಸ್ಯೆಗಳು ತುಂಬ ಅಧಿಕವಾಗಿ ಎದುರಾದಾಗ ಅದಕ್ಕೆ ಕಾರಣವಾದ ಅಂಶಗಳನ್ನು ಗುರುತಿಸಿ ಆ ಕೆಲಸ ಮಾಡೋದು ಸರಿನಾ ತಪ್ಪಾ ಅಂತ ನೀವು ಆಲೋಚನೆ ಮಾಡಬೇಕು. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ನಿಮಗಿರುವ ಎಂಥದೇ ಸಮಸ್ಯೆ ಆದರೂ ನೀವು ಎದುರಿಸಬಹುದು. ನೀವು ಯಾವುದೇ ಕೆಲಸ ಮಾಡಿದಾಗ ನಿಮ್ಮನ್ನು ತುಂಬ ಪ್ರೋತ್ಸಾಹಿಸೋರು, ಯಾವುದೇ ಕೆಲಸ ಇಬ್ಬರೂ ಸೇರಿ ಮಾಡೋಣ ಅಂತ ಹೇಳಿದ ತಕ್ಷಣ ಅವರು ನಿಮಗೆ ತಕ್ಷಣ ಒಪ್ಪಿಗೆ ಕೊಡ್ತಾರೋ ಅಂಥವ್ರ ಜೊತೆ ನಿಮ್ಮ ಸಮಸ್ಯೆಗಳನ್ನು ಹಂಚ್ಕೊಂಡ್ರೆ ನಿಮ್ಮ ಕೆಲಸಗಳು ಪ್ರೊಡಕ್ಟಿವಿಟಿ ಆಗಿರುತ್ತೆ. ಅದಲ್ಲದೆ ಅವರಲ್ಲಿರೋ ಒಂದು ಪಾಸಿಟಿವ್ ವೈಬ್ರೇಷನ್ ನಿಮ್ಮ ಮೇಲೆ ಪ್ರಭಾವ ಬೀರಿ ನಿಮ್ಮಲ್ಲಿರುವ ನೆಗೆಟಿವಿಟಿನ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡುತ್ತೆ. ಇಲ್ಲಿ ಹುಟ್ಟಿನಿಂದಲೇ ಯಾರೂ ಕೆಟ್ಟವರಲ್ಲ, ಎಲ್ಲರೂ ಸಮಾನರೇ. ಆದರೆ ಕೆಲವು ಕೆಟ್ಟ ಅಭ್ಯಾಸ ಹೊಂದಿರುವ ವ್ಯಕ್ತಿಗಳಿಂದ ಅವರ ವರ್ತನೆಯಲ್ಲಿ ಬದಲಾವಣೆ ಸಂಭವಿಸಿ ಕೆಟ್ಟವರಾಗಿ ಮಾರ್ತಾ ಸಮಸ್ಯೆಗಳ ಬಲೆಗೆ ಸಿಕ್ಕಾಕೊಳ್ತಾ ಇದ್ದಾರಷ್ಟೇ. ಇದರಲ್ಲಿ ನಿಮ್ಮ ಕಡೆಯಿಂದನೂ ತಪ್ಪಿದೆ. ಅದೇನೆಂದರೆ ನಿಮ್ಮ ಒಂದು ಆಂತರಿಕ ದೃಷ್ಟಿಕೋನ ಲೋಪದಿಂದ. ಅದನ್ನು ನೀವು ಬದಲಾಯಿಸಿದರೆ ನೀವು ಕೆಲ್ ಕಳ್ಕೊಂಡ ಆನಂದ, ಆತ್ಮವಿಶ್ವಾಸ ಎಲ್ಲನೂ ಸಹ ಮರಳಿ ಪಡೆಯಬಹುದು. ನಿಮ್ಮ ಸುತ್ತ ಅನೇಕ ಸಂತೋಷಗಳಿವೆ, ಆದರೆ ನೀವು ಅದನ್ನು ಗುರುತಿಸಲ್ಲ. ಯಾರೋ ನಿಮ್ಮನ್ನು ನಿಮ್ಮ ಕಾಲ್ ರಿಸೀವ್ ಮಾಡಿಲ್ಲ, ಅಥವಾ ನಿಮ್ಮ ಜೊತೆ ಅವರು ಮಾತಾಡ್ತಾ ಇಲ್ಲ ಅಂತಾನೋ, ಅಥವಾ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಪದೇ ಪದೇ ಫೇಲ್ ಆಗ್ತಾ ಇದ್ದೀರಾ ಅಂತಾನೋ ನಿಮ್ಮ ಮನಸ್ಸನ್ನು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಈ ರೀತಿ ದುಃಖ ಪಡೋದ್ರಿಂದ ಲಾಭವೇನಿಲ್ಲ. ಕಾನ್ಫಿಡೆಂಟ್ ಅನ್ನೋದು ನಿಮ್ಮನ್ನು ಕಷ್ಟಗಳಿಂದ ವಿಮುಕ್ತಿ ಮಾಡಬಲ್ಲದು. ಅಂಥ ಕಾನ್ಫಿಡೆಂಟ್ನ ಇಂಪ್ರೂವ್ ಮಾಡೋದು ನಿಮ್ಮ ಮನಸ್ಸೇ. ಮತ್ತು ನಿಮ್ಮ ಮನಸ್ಸನ್ನು ಯಾಕೆ ಕಷ್ಟಪಡಿಸ್ತಾ ಇದ್ದೀರಾ ಹೇಳಿ? ನಿಮ್ಮ ಕಾನ್ಫಿಡೆಂಟ್ ಕಳ್ಕೊಳ್ತೀರಾ? ನಿಮ್ಮ ಒಂದು ವ್ಯಾಲ್ಯೂನ ತಿಳ್ಕೊಳ್ಳಿ. ನಿಮಗೆ ಎಂಥ ನಿಮಗಂತ ಯಾವುದಾದ್ರೂ ಒಂದು ಸ್ಕಿಲ್ ಇದ್ದೇ ಇರುತ್ತೆ. ಅನುಮಾನ, ಅಸೂಯೆ, ಅಹಂಕಾರ ಎಲ್ಲನ ದೂರ ಮಾಡಿ. ಒಬ್ಬರಿಂದ ನೀವು ತುಂಬ ಕಷ್ಟಪಡ್ತಾ ಇದ್ದೀರಾ ಅಂದರೆ ಕ್ಷಮಿಸಿ ಬಿಟ್ಬಿಡಿ. ನಿಮ್ಮ ಕರ್ತವ್ಯವನ್ನು ನೆನಪು ಮಾಡಿಕೊಳ್ಳಿ, ಅದರ ಬಗ್ಗೆ ನಿಮ್ಮ ಗಮನ ಕೊಡಿ. ಆರ್ಟ್ ಆಫ್ ಲಿವಿಂಗ್ ಅಂದರೆ ನಿಜವಾದ ಅರ್ಥ ಏನು ಗೊತ್ತಾ ಸ್ನೇಹಿತರೆ? Art of forgiving and art of loving.
ನಿಮ್ಮ ಕರ್ತವ್ಯದ ಹಿಂದೆ ನೀವು ಪ್ರಯಾಣ ಬೆಳೆಸಿದರೆ ಇವತ್ತಲ್ಲದೆ ಇದ್ದರೂ ಸ್ವಲ್ಪ ಸ್ವಲ್ಪ ತಿಂಗಳಾದ ನಂತರನಾದರೂ ನೀವು ಬಯಸಿದ್ದು ಸಾಧಿಸೇ ತೀರ್ತೀರಾ. ನಿಮ್ಮ ಸಕ್ಸಸ್ ರೀಚ್ ಆಗ್ತೀರಾ. ನಿಮಗೆ ಒಂದು ಸಲ ಸಕ್ಸಸ್ ಬಂದರೆ ಅಥವಾ ಅದನ್ನು ರೀಚ್ ಆಗ್ತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ ನಿಮಗೆ ಗಮನಿಸಿದರೆ ನಿಮ್ಮ ಒಂದು ಕಾನ್ಫಿಡೆಂಟ್ ಹೆಚ್ಚುತ್ತೆ. ನೀವು ತಗೊಳ್ಳೋ ನಿರ್ಧಾರ ಯಾವ ರೀತಿ ಇರಬೇಕಂದ್ರೆ, ನಿಮಗೆ ಬೆಲೆ ಕೊಡದೇ ಇರೋರು, ನಿಮ್ಮನ್ನು ತಲೆಗೆ ಹಾಕ್ಕೊಳ್ಳದೆ ಇರೋರು, ನೀವು ಕಾನ್ಫಿಡೆಂಟ್ ಅದಿ ಕಾನ್ಫಿಡೆಂಟ್ ಆಗಿದ್ದಾಗ ನಿಮ್ಮ ಕೆಲ್ಸ ಕೆಲಸಗಳನ್ನ ಪ್ರೊಡಕ್ಟಿವಿಟಿಯಾಗಿ ಹೊರಗಡೆ ಮಾ ಬರುವಂತೆ ಮಾಡಿದಾಗ ನೀವು ಯಾಕೆ ಅವ್ರ ತಲೆಗೆ ಹಾಕ್ಕೊಳ್ತಾ ಇಲ್ಲ ಅಂತ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋ ಥರ ಇರಬೇಕು. ಇದಕ್ಕೆ ಒಂದು ಸ್ಮಾಲ್ ಟೆಕ್ನಿಕ್ ಇದೆ. ನಾನು ಏನಾದರೂ ಮಾಡಬಲ್ಲೆ, ನಾನು ತುಂಬ ಕಾನ್ಫಿಡೆಂಟಾಗಿ ಇದ್ದೀನಿ, ನಿಮ್ಮಲ್ಲಿ ನೀವೇ ಗಟ್ಟಿಯಾಗಿ ಹೇಳ್ಕೊಳ್ಳಿ ಮತ್ತು ಮಿರರ್ ಮುಂದೆ ನಿಂತು ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿ. ಇದರಿಂದ ನಿಮ್ಮ ಒಂದು ಆತ್ಮವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ ನೀವು ಯಾವುದಕ್ಕೆ ಹೆಚ್ಚಾಗಿ ಯೋಚನೆ ಮಾಡ್ತಾ ಇರ್ತೀರೋ ಅದರ ಕಡೆ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಅದರ ಕಡೆ ನಿಮ್ಮನ್ನು ಕರ್ಕೊಂಡೋಗುತ್ತೆ. ನಿಮ್ಮನ್ನು ಆ ಒಂದು ದಿಕ್ಕಿನಲ್ಲಿ ಹೋಗೋದಕ್ಕೆ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಸಹಾಯ ಮಾಡುತ್ತೆ. ಒಂದು ಮುಖ್ಯವಾದ ವಿಚಾರ ಸ್ನೇಹಿತರೆ, ಸೆಲ್ಫ್ ಟಾಕ್ ಅನ್ನೋದು ತುಂಬ ಪವರ್ಫುಲ್. Words have energy. ಅದೇ ರೀತಿ ನಮ್ಮ ಥಾಟ್ಸ್ಗೆ ಕೂಡ ತುಂಬ ಶಕ್ತಿ ಇದೆ. What you think you became ಅಂತ ಗೌತಮ ಬುದ್ಧ ಅವರು ಸಹ ಹೇಳಿದ್ದಾರೆ. ನೀವು ತುಂಬ ಕಷ್ಟದಲ್ಲಿದ್ದಾಗ ನಿಮ್ಮ ಕೈಯಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ನೋ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣ ಹೇಳಿದ ಮಾತು ನೆನಪು ಮಾಡ್ಕೊಳ್ಳಿ. ನೀನು ನಂದು ಅಂದ್ಕೊಳ್ತಾ ಇರೋದೆಲ್ಲ ಯಾವುದೂ ನಿನ್ನ ಸ್ವಂತ ಅಲ್ಲ. ನೀನು ಈ ಭೂಮಿ ಮೇಲೆಗೆ ಏನೂ ತಗೊಬಂದಿಲ್ಲ, ಅದೇ ರೀತಿ ಏನೂ ತಗೊಂಡೂ ಹೋಗಲ್ಲ. ಈ ದಿನ ನಿನ್ನ ಸ್ವಂತ ಅಂತ ಏನು ಅಂದ್ಕೊಳ್ತಾ ಇದೀಯಾ ಇರೋದೆಲ್ಲ ನಿನ್ನೆ ಇನ್ನೊಬ್ಬರ ಸ್ವಂತ, ನಾಳೆ ಮತ್ತೊಬ್ಬರ ಸ್ವಂತ ಆಗುತ್ತೆ. ನಿನಗೆ ಇರೋ ಜೀವನ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಹೋದರೆ ಸಾಕು. ಈ ಭೂಮಿ ಮೇಲೆ ಇರೋ ತನಕ ನಿನಗೆ ಏನು ಅವಶ್ಯಕತೆ, ನೀನು ಯಾವ ರೀತಿ ಇರಬೇಕು ಅನ್ನೋದನ್ನು ಆ ಮೇಲಿರುವನು ನಿರ್ಧರಿಸ್ತಾನೆ. ಮತ್ತು ನೀನ್ಯಾಕೆ ದುಃಖ ಪಡ್ತಾ ಇದೀಯಾ? ನಿನ್ನ ಹಣೆ ಬರಹದಲ್ಲಿ ಇಲ್ಲದೇ ಇರೋದ್ರ ಬಗ್ಗೆ ಆಲೋಚನೆ ಮಾಡೋದು ಮರೆತು ಹೋಗು. ನಿನ್ನ ಕರ್ತವ್ಯದ ಮೇಲೆ ಗಮನ ಕೊಡು. ನಿನ್ನ ಪ್ರಯತ್ನ ನಿನ್ನನ್ನು ನೂರು ಬಾರಿ ಬೇಸರ ತರಿಸಿದ್ರೂ ಅದು ನಿನ್ನನ್ನು ಉನ್ನತವಾದ ಸ್ಥಾನದಲ್ಲಿ ಸೇರಿಸುತ್ತೆ. ಆಗ ಉನ್ನತವಾದ ಸ್ಥಾನದಲ್ಲಿ ನೀನಿದ್ದಾಗ ನೀನು ನೋಡಿಕೊಂಡ್ರೆ ನಿನ್ನನ್ನು ಚಿಕ್ಕ ಮಕ್ಕಳು ಆಡ್ಕೊಳ್ಳೋ ಗೇಮ್ ಥರ ನೀವು ಪಟ್ಟ ಕಷ್ಟಗಳೆಲ್ಲ ಚಿಕ್ಕದಾಗಿ ಕಾಣಿಸುತ್ತೆ. Problem game is very simple ಅನಿಸುತ್ತೆ. ಯಾವುದೇ ಕಷ್ಟನೇ ಬರಬಾರ್ದು ಅಂತ ನೀವು ಯೋಚನೆ ಮಾಡಿದ್ರೆ ಮೊದಲು ನೀವು ಸೆಲ್ಫ್ ಡಿಸಿಪ್ಲಿನ್ನ ಕಲೀರಿ. ನಾವು ನಮ್ಮ ಅಪ್ಪ ಅಮ್ಮ ಥರ ಅಪ್ಪ ಅಮ್ಮ ಹತ್ರ ಇರೋವಾಗ ಅವರಿಂದ ಕಲಿಯೋ ಮೊದಲ ಪಾಠನೇ ಡಿಸಿಪ್ಲಿನ್. ನಾವು ಅವರ ಮುಂದೆ ಯಾವುದೇ ತಪ್ಪು ಮಾಡೋಕ್ಕೂ ಭಯ ಪಡ್ತೀವಿ. ಅದೇ ರೀತಿ ನೀವು ದೇವ್ರ ಮುಂದೆ ಮನಸ್ಫೂರ್ತಿಯಾಗಿ ನಿಮಗೆ ಏನು ಬೇಕೋ ಪ್ರಾರ್ಥನೆ ಮಾಡಿದ್ರೆ ನೀವು ಸೆಲ್ಫ್ ಡಿಸಿಪ್ಲಿನ್ನ ಹೆಚ್ಚಿಸ್ಕೋಬಹುದು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೊದಲ ಆಲೋಚನೆ ಆ ದೇವರಿಗೆ ತಿಳಿಸಿ. ಆ ದಿನವೆಲ್ಲ ಪ್ರೋತ್ಸಾಹದಿಂದ ಖುಷಿಯಾಗಿರ್ತೀರ. ಕೊನೆಯದಾಗಿ ಒಂದು ಮಾತು ಸ್ನೇಹಿತರೆ, ಈ ಜೀವನ ತುಂಬ ಚಿಕ್ಕದು ಕಣ್ರಿ. ಸಣ್ಣ ಸಣ್ಣ ನೆಪ ಮಾಡ್ತಾ ದ್ವೇಷ ಮಾಡ್ತಾ ಕುಂತ್ರೆ ಇರೋ ಖುಷಿನ ಸಹ ಕಳ್ಕೊಳ್ತೀವಿ. ಸರಿನೋ ತಪ್ಪೋ ಅಡ್ಜಸ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕಷ್ಟೇ. ಇರೋಷ್ಟು ದಿನ ಖುಷಿಯಾಗಿರೋಣ. ಆ ಭಗವಂತನ ಕರೆ ಯಾವಾಗ ಬರುತ್ತೋ ಯಾರಿಗೂ ಗೊತ್ತಿಲ್ಲ. ಕೊನೆಗೆ ಉಳಿಯೋದು ಅಂದರೆ ನೆನಪುಗಳು ಮಾತ್ರ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ನಮಗೆ ನಿಮ್ಮ ಒಂದು ಸಪೋರ್ಟ್ನ ಕೊಡಿ. ಧನ್ಯವಾದ.